ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಕುಡಚಿ ರಸ್ತೆಯ ಕಡಪಟ್ಟಿ ಕ್ರಾಸ್ ಬಳಿ ರೋಟರಿ ಸಂಸ್ಥೆ ನಿರ್ಮಿಸಿದ ನೂತನ ಬಸ್ ನಿಲ್ದಾಣ ಉದ್ಘಾಟಿಸಿದಂತಹ ಬೆಳಗಾವಿ ಜಿಲ್ಲೆ ಗವರ್ನರ್ ಶರತ್ ಪೈ ಹಾಗೂ ಮುತ್ತಿನಕಂತಿ ಶ್ರೀಗಳು ಮತ್ತು ಸಂಸ್ಥೆಯ ಅಧ್ಯಕ್ಷರು, ಸಂಸ್ಥೆಯ ಪದಾಧಿಕಾರಿಗಳು. ಜಮಖಂಡಿ ರೋಟರಿ 220 ದೇಶಗಳಲ್ಲಿ 14 ಲಕ್ಷ ಸದಸ್ಯರನ್ನು ಒಳಗೊಂಡಿದೆ. ಅಂತಹ ಮಾನವೀಯ ಮೌಲ್ಯಗಳು ಕಾಯಕವೇ ಕೈಲಾಸ ಎಂಬ ಶೀರ್ಷಿಕೆಯ ಅಡಿ ಕೆಲಸ ಮಾಡುತ್ತಿದೆ ಎಂದು ಬೆಳಗಾವಿ ಜಿಲ್ಲಾ ಗವರ್ನರ್ ಶರತ್ ಪೈ ತಿಳಿಸಿದರು. ಮುತ್ತಿನಕಂತಿ ಹಿರೇಮಠದ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಆಶೀರ್ವಚನವನ್ನು ನೀಡಿದರು. ಸಮಾಜ ನನಗೇನು ಕೊಟ್ಟದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನಾನೇನು ಕೊಟ್ಟಿದ್ದೇನೆ ಎಂಬುದು ಮುಖ್ಯ. ಜೀವನ ಪರ್ಯಂತ ಯಾವ ರೀತಿ ಬದುಕಬೇಕು ಎಂಬುದನ್ನು ಕಲಿಯಬೇಕು. ನೂತನ ಬಸ್ ನಿಲ್ದಾಣದಿಂದ ಹಲವಾರು ಬಡ ಸಾಮಾನ್ಯ ಜನರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು. ಪ್ರಾಸ್ತಾವಿಕವಾಗಿ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದಂಥ ಕಿರಣ್ ಕುಮಾರ್ ದೇದಾಯಿ ಇವರು ಮಾತನಾಡಿದರು. ಇದೇ ವೇಳೆ ನಗರಸಭೆ ಅಧ್ಯಕ್ಷರಾದಂಥ ಪರಮಾನಂದ್ ನವರೋಜಿ, ಕಡಪಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನೂರುಪವಾದ ಇಟ್ಟಿ, ಎಸ್ಆರ್ ಬಡ್ಡಿವಡ್ಡರ್, ಆರ್ಪಿ ನ್ಯಾಮಗೌಡ್, ನಾಗಪ್ಪ ಸನದಿ, ದೇವಲ್ ದೇಸಾಯಿ, ಸುಭಾಷ್ ಕೌಸಿದ್, ಗೋಪಾಲಕೃಷ್ಣ ಪ್ರಭು ಇತರರು ಇದ್ದರು. ಶಶಿ ಕಡೆಬಾಗಿಲು ನಿರೂಪಿಸಿದರು. ಕಾರ್ಯದರ್ಶಿ ಮಲ್ಲಪ್ಪ ಬುಜರಕ್ ವಂದಿಸಿದರು. ಅರುಣ್ ಕುಮಾರ್ ದೇಸಾಯಿ, ಜಮಖಂಡಿ ರೋಟರಿ ಸಂಸ್ಥೆಯ ಅಧ್ಯಕ್ಷರು ಇವರು ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಕ್ರಾಸ್ನಲ್ಲಿ ನಮ್ಮ ರೋಟರಿ ಸಂಸ್ಥೆಯ ವತಿಯಿಂದ ನಮ್ಮ ಬೆಳಗಾವಿ ಜಿಲ್ಲಾ ಗವರ್ನರ್ ಶರತ್ ಪೈ ಅವರ ನೇತೃತ್ವದಲ್ಲಿ ನೂತನ ಬಸ್ ನಿಲ್ದಾಣ ಉದ್ಘಾಟನೆಗೊಳಿಸಲಾಯಿತು. ಬಸ್ ನಿಲ್ದಾಣ ಕಟ್ಟುವುದು ಮುಖ್ಯವಲ್ಲ, ಅದರ ಮೇಂಟೆನೆನ್ಸ್ ಮಾಡುವುದು, ಅದನ್ನು ಸ್ವಚ್ಛತೆಯಾಗಿ ಇಡುವುದು ಬಹಳ ಮುಖ್ಯವಾದ ಕೆಲಸವಾಗಿದೆ. ನಮ್ಮ ರೋಟರಿ ಸಂಸ್ಥೆಯ ಮುಖ್ಯ ಉದ್ದೇಶವೆಂದರೆ ಯಾರಾದರೂ ಬಂದು ನಮಗೆ ಅರ್ಜಿ ಕೊಟ್ಟು ನಮ್ಮ ಇಂತಹ ಸಾರ್ವಜನಿಕ ಕೆಲಸ ಆಗಬೇಕು ಎಂದು ಹೇಳುವ ಅವಶ್ಯಕತೆ ಇಲ್ಲ. ನಮ್ಮ ಸ್ವ ಇಚ್ಛೆಯಿಂದ ಯಾವುದೇ ಕೆಲಸ ಆಗಬೇಕಾದರೂ ನಾವೆಲ್ಲ ಅಂದರೆ ನಮ್ಮ ಸಂಸ್ಥೆಯವರು ಚರ್ಚೆ ಮಾಡಿ ನಾವು ಸಾರ್ವಜನಿಕ ಕೆಲಸ ಮಾಡುತ್ತೇವೆ. ನಮ್ಮ ಸಂಸ್ಥೆಯ ವತಿಯಿಂದ ಈ ಬಸ್ ತಂಗುದಾಣ ಮಾಡಿದ್ದೇವೆ. ಇದರ ಅಂದಾಜು ವೆಚ್ಚ 2,50,000 ಆಗಿದೆ ಎಂದರು. ಬೈಟಾ ಶರತ್ ಪೈ, ಬೆಳಗಾವಿ ಜಿಲ್ಲೆ ಗವರ್ನರ್ ಇವರು ಮಾತನಾಡಿ, ಇದು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲ್ಲಿಯ ಒಳ್ಳೆಯ ಬಸ್ಸು ತಂಗು ನಿಲ್ದಾಣವನ್ನು ರೋಟರಿ ಸಂಸ್ಥೆಯವರು ಮಾಡಿದ್ದು ಯಶಸ್ವಿಯಾಗಿದೆ. ಇದು ಇಲ್ಲಿಯ ನಗರವಾಸಿಗಳಿಗೆ ಒಳ್ಳೆಯದಾಗಲಿ. ಅವರು ಮಾಡಿದ ಕೆಲಸವನ್ನು ಮೇಂಟೆನೆನ್ಸ್ ಅಂದರೆ ಸ್ವಚ್ಛತೆಯಾಗಿಡಲು ಎಲ್ಲ ಜನತೆಯಲ್ಲಿ ವಿನಂತಿಸುತ್ತೇನೆ. ಜನರ ನೆರಳಿಗಾಗಿ ಮಾಡಿದ್ದಾರೆ, ಇದನ್ನು ದುರುಪಯೋಗ ಮಾಡಬಾರದು. ಇಂತಹ ಸಾರ್ವಜನಿಕ ಕಟ್ಟಡಗಳನ್ನು ಸ್ವಚ್ಛತೆ ಇಟ್ಟರೆ ಅವರಿಗೆ ಮತ್ತಷ್ಟು ಆನಂದವೆನಿಸುತ್ತದೆ ಎಂದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಭಗವಂತ ನೋಡ್ರಿ, ಮನಸ್ಸು ಮಾಡಿದ್ರ ಒಂದೇ ಒಂದು ದಿವಸದಲ್ಲಿ ಏನೆಲ್ಲ ನಮಗೆ ಕೊಟ್ಟು ಬಿಡ್ತಾನ. ಆದ್ರೆ ಅಂತಹ ಭಗವಂತನ ಕರುಣೆಯನ್ನು ನಾವು ಪಡ್ಕೊಂಡ್ಮೇಲೆ ಮನುಷ್ಯರಾದಂಥವ್ರು ಕೂಡ ನಾವು ಮಾನವೀಯತೆಯಿಂದ ಬದುಕುವುದನ್ನು ನಾವು ಕಲಿಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಆ ಪರಮದಯಾಳು ಪಾರ್ವತಿ ಪರಮೇಶ್ವರರ, ಬಸವಣ್ಣವರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ಹಾರೈಸಿ.
ಮಾತಾಡ್ತಾ ಇದ್ದೆ ನನ್ನ ಶಾಸಕರ ಹತ್ರ. ರೋಟರಿ ಇದೊಂದು ದೊಡ್ಡ ಸಂಸ್ಥೆ, ಎಲ್ಲರಿಗೂ ಗೊತ್ತಿದೆ. 220 ದೇಶದಲ್ಲಿ 14 ಲಕ್ಷ ಮಂದಿ ಈ ಆರ್ಗನೈಸೇಷನ್ಗೆ ಆಮೇಲೆ ಮೆಂಬರ್ ಆಗಿದ್ದಾರೆ. ಅವ್ರು ಯಾಕೆ ಬಂದಾರಂದ್ರ ನಮ್ಮಲ್ಲಿ ಒಂದು ಆರು ಮೌಲ್ಯ ವ್ರತಗಳು. ಮೊದಲೇದಂದ್ರೆ ಸರ್ವಿಸ್. ಅದೇ ನಾವು ಏನ್ ಜಗದ್ಗುರು ಬಸವೇಶ್ವರ ಹೇಳಿದಾರಲ್ಲ, ಕಾಯಕವೇ ಕೈಲಾಸ, ಹಂಗೆ ನಾವು ಸರ್ವಿಸ್ ಅಬೌವ್ ಸೆಲ್ಫ್ ಅಂತೀವಿ ಸರ್. ನಾವು ನಮಕ್ಕಿಂತ ದೊಡ್ಡ ಭಾವನೆ ಅಂದ್ರೆ ಸರ್ವಿಸ್. ಕಾಯಕವೇ ಕೈಲಾಸ ನೀವು ಅಂದ್ರೆ ನಾವು ಸರ್ವಿಸ್ ಅಬೌವ್ ಸೆಲ್ಫ್ ಅಂತೀವಿ. So that is our core value, ನಮ್ದು ಮೋಟೋ ಇನ್ ಲೈಫ್. ಅಂಡ್ ನಾವೆಲ್ಲರೂ ರೋಟರಿ ಮೆಂಬರು ಏನಾದರೂ ತಮ್ಮ ನಮ್ಮ ಬಿಸ್ನೆಸ್ ನಲ್ಲಿ ಅಥವಾ ನಮ್ಮ ಡಾಕ್ಟರ್ ಆಗಿರ್ಲಿ, ವಕೀಲ ಆಗಿರ್ಲಿ, ಬಿಸ್ನೆಸ್ ಮ್ಯಾನ್ ಆಗಿರ್ಲಿ, ಯಾರಿದ್ರು ಅವ್ರು ಒಟ್ಟಿಗೆ ಬಂದು ಇದೆಲ್ಲ ಕಾರ್ಯಕ್ರಮ ಮಾಡ್ತಾರೆ. ಈ ವರ್ಷ ಇಲ್ಲಿ ನಮ್ಮ ಜಮಖಂಡಿಯಲ್ಲಿ ಒಂದು ನಾವು ಇದು ನಾವು ಮಾಡಿದ್ದು, ಈ ಕ್ಲಬ್ ಲೆವೆಲ್ ಮಾಡಿದ್ದು, ಡಿಸ್ಟ್ರಿಕ್ಟ್ ಲೆವೆಲ್ ದಿಂದ ಒಂದು ಡಯಾಲಿಸಿಸ್ ಸೆಂಟರ್ ಮಾಡ್ಲಿಕ್ಕೆ. ಅದರಲ್ಲಿ 25 ಲಕ್ಷ ರೂಪಾಯಿ ಪ್ರಾಜೆಕ್ಟ್. ಕಿರಣ್ ಅವರು 13 ಲಕ್ಷ ತರ್ತೀನಿ ಅಂತ ಹೇಳಿದಾರೆ. 12 ಲಕ್ಷ ರೂಪಾಯಿ ನಂಗೆ ಕೊಡಂತ ಹೇಳಿದ್ರೆ ನಾವು ಹ್ಞೂ ಅಂತ ಹೇಳ್ಬಿಟ್ಟಿದ್ದೆ ಅವನಿಗೆ. So this is what is the work. ನಾವು ಗ್ಲೋಬಲ್ ಗ್ರಾಂಟ್ ಅಂತೀವಿ ಅದಕ್ಕೆ. ನಾವು ಹೊರಗಡೆ ದೇಶದಿಂದ ಒಂದು ಪತ್ರ ಬರೆದು ಅವ್ರ ಕಡೆಯಿಂದ ಸ್ವಲ್ಪ ಹಣ, ಇವ್ರ ಕಡೆಯಿಂದ, ಕ್ಲಬ್ ಕಡೆಯಿಂದ ಸ್ವಲ್ಪ, ನಾವು ಅಂದ್ರೆ ಊರಿನವರು ಗೋಳೆ ಮಾಡಿದ್ದು, ಆಮೇಲೆ ನಮ್ಮ ಗವರ್ನರ್ ಕಡೆಯಿಂದ, ನನ್ನ ಕಡೆಯಿಂದ, ಇದೆಲ್ಲ ಕೂಳೆ ಮಾಡಿ ನಾವು ಮಾಡ್ತೀವಿ. ಈ ವರ್ಷ nearly $3 million, 3 million to $4 million. ಅಂದ್ರೆ ನಾವು ಡಾಲರ್ನಲ್ಲಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಎಲ್ಲ ಅಮೆರಿಕ ಸಂಸ್ಥೆ ಇದ್ದ ಕಾರಣ ಈ ಹಣ ನಾವೇನ್ ಎಲ್ಲಿ ಗೋಳೆ ಮಾಡ್ತೀವಲ್ಲ, ಅದು ಹೊರಗಡೆ ಹೋಗುದಿಲ್ಲ, ಇಲ್ಲೇ ಇರ್ತದೆ. ಸೊ 4 ಮಿಲಿಯನ್ ಡಾಲರ್ ಅಂದ್ರೆ almost 30 to 40 crore rupees project is happening. 55 dialysis machine, ಆಮೇಲೆ ನಿಯರ್ಲಿ ಫೈವ್ ರೆಟಿನೋಪತಿ ವ್ಯಾನ್ಸ್, ಫೈವ್ ಇದು ನಮ್ಮ ಇದು ಏನಂತಾರೆ ಮೆಮೋಗ್ರಫಿ ಸೆಂಟರ್ಸ್, ಇವೆಲ್ಲ ಕೂಡಿ. ಮತ್ತು ನಿನ್ನೆ ಕುಮಟಾದಲ್ಲಿದ್ದೆ, fish rearing in the sea, ಆಮೇಲೆ for disable people, infrastructure for disable children, ಆಮೇಲೆ ಡೆಂಚರ್, ನಮ್ಮ ಬಡವರಿಗೆ ಡೆಂಚರ್, ಇವೆಲ್ಲ ಕೊಡುವಂತ ಪ್ರಾಜೆಕ್ಟ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಕಿರಣ್ ಅವರು ಡಯಾಲಿಸಿಸ್ ಸೆಂಟರ್ ಇಲ್ಲಿ ಮಾಡ್ತೇನೆ ಅಂತ ಹೇಳಿದಾರೆ. ಅವ್ರಿಗೆ ನನ್ನ ಪೂರ್ಣ ಸಹಾಯ ಇದೆ ಮತ್ತೆ ಅವ್ರು ಮಾಡ್ಲಿ. ನಾನು ವಾಪಸ್ ಬರ್ತೀನಪ್ಪ, ಮತ್ತೆ ನೀವು ಕರೆದ್ರೆ ಬರ್ತೀನಿ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಾಜೆಕ್ಟ್ ನೀವು ಮಾಡ್ತೀರಿ, ಮತ್ತೆ ದೂರ ಬರ್ಬೇಕಾಗ್ತದ. ಆದ್ರೂ ನೀವು ಕರೆದ್ರೆ ಅವ್ರು ಬರ್ತೀವಿ. ನಮ್ಮ ಪೂಜ್ಯ ಸ್ವಾಮಿಯವರು ಇದ್ದಾರೆ. ಅವರ ಆಶೀರ್ವಾದದಲ್ಲಿ ನಾವು ಇದೆಲ್ಲ ಕೆಲಸ ಮಾಡ್ತೀವಿ. ಸ್ವಾಮೀಜಿಯವರೇ, ನಮ್ಗೆ ನೀವು ಬುದ್ಧಿಯವರು ಅಂತೀವಿ ನಾವು. ನಾನು ಶಿವದಾರ ಹಾಕಿಲ್ಲ ಅಂದ್ರೂ ನಾನು ಶಿವದಾರ ಹಾಕ್ಕೊಂಡಿದ್ದೀನಿ ನೋಡಿ.
ಇಲ್ಲ, ಐತಿ. ಬಾಗಲಕೋಟೆಗೆ ಬರ್ತಿದ್ ನಾನು ಯೂನಿವರ್ಸಿಟಿಗೆ, because ಅಲ್ಲಿ ನನ್ನ ಸ್ವಲ್ಪ ಅಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೇನೆ ನಾನು ಯೂನಿವರ್ಸಿಟಿಯಲ್ಲಿ. ಸೊ ಆ ವೇಳಕ್ಕೆ ನಮ್ಮ ದಂಡಿನ್, ಡಾಕ್ಟರ್ ದಂಡಿನ್ ಅಂತೇಳಿ ಇವರು ಈ ಕಡೆಯವರು ಇದ್ರು ಅವರು.
ಅನುಕೂಲ ಆಗುವಂಗೆ ಏನ್ ಮಾಡ್ಬೇಕಂದಾಗ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ಬೇಕಂತೇಳಿ ಆಕ್ಚುಲಿ ನಾನು ಒಂದು 5-6 ವರ್ಷದ ಕನಸಿತ್ರಿ ಮಾಡೋಣ ಅಂತೇಳಿ. ಅದು ನನ್ನ ಅಧ್ಯಕ್ಷತೆ ಒಂದು ಅವಧಿ ಒಳಗ ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಹೇಳಿದಾಗ, ಆಯ್ತು, ಫಸ್ಟ್ ಕ್ಲಾಸ್ ಪ್ರಾಜೆಕ್ಟ್ ಆಗ್ತದೆ, ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ, ಇಲ್ಲಿ ನಾವೆಲ್ಲರೂ ಕೂಡ ನೀವು ಸಪೋರ್ಟ್ ಮಾಡ್ತೀವಿ, ನಮ್ಮ ಎಲ್ಲ ಸರ್ವ ಸದಸ್ಯರು ಕೂಡ ನಾವೆಲ್ಲ ಕೂಡ ಸಪೋರ್ಟ್ ಮಾಡ್ತೀವಿ, ಅದನ್ನ ಪ್ಲಾನ್ ಕೈಗೆತ್ತಿಕೊಂಡು ಮಾಡ್ರಿ, ನಾವೆಲ್ಲರೂ ಕೂಡ ಮಾಡೋದು ಅಂತೇಳಿ ನಮಗೇನು ಸರ್ವ ಸದಸ್ಯರು ಕೂಡ ನಮಗೆ ಸಹಾಯ ಸಹಕಾರ ನೀಡಿದ್ರೆ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಅದರ ಜೊತೆಗೆ ತಮಗೆಲ್ಲರಿಗೂ ಈಗ ಗೊತ್ತಿದ್ದಂಗ ನಮ್ಮ ಒಂದು ರೋಟರಿ ಸಂಸ್ಥೆ ಒಂದ್ ಸ್ವಲ್ಪ ಹೇಳ್ಬೇಕಂತಂದ್ರೆ, ಈಗ ನಮಗ ನಮ್ಮ ರೋಟರಿ ಸಂಸ್ಥೆಯ ಒಂದು ಇತಿಹಾಸ ತಾವೆಲ್ಲ ತಿಳ್ಕೊಂಡ್ರಿ. ಬಟ್ ನಮ್ಗೆ ರೋಟರಿ ಸಂಸ್ಥೆ ಇದ್ರ ಜವಾಬ್ದಾರಿ ಏನಂತಂತಂದ್ರೆ, ಈಗ ಯಾರೂ ಕೂಡ ನಮಗ ಇಲ್ಲ, ನಮಗ ಇದು ಬೇಕಾಗೈತಿ, ಇದು ಮಾಡ್ರಿ, ಇದು ಮಾಡ್ರಿ ಅಂತ ಹೇಳೋದು ಅವಶ್ಯಕತೆನೂ ನಮಗಿಲ್ಲ. ನಮಗೆ ಯಾವಾಗ ಎಲ್ಲೆಲ್ಲಿ ನಮಗೆ ಅವಶ್ಯಕತೆ ಇದೆಯೋ ಅಲ್ಲೆಲ್ಲಿ ಕೂಡ ನಾವು ರೋಟರಿ ಸಂಸ್ಥೆಯವರು ಅಲ್ಲಿ ಪಾಲ್ಗೊಂಡು ಅದ್ರ ಏನ ನಮಗೆ ಎಷ್ಟು ಸಾಧ್ಯ ಆಕತಿ ಅಷ್ಟು ಮಟ್ಟಿಗೆ ಅದನ್ನ ಇತ್ಯರ್ಥ ಮಾಡಕ್ ನಾವೆಲ್ಲ ಸದಸ್ಯರು ಕೂಡ ನಾವೆಲ್ಲರೂ ಕೂಡ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ. ಅದೇ ತರನಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಕೈಗೆತ್ತಿಕೊಂಡಿವಿ. ಅದ್ರ ಜೊತೆಗೆ ನಾನು ಜಾಸ್ತಿ ಮಾತಾಡೋರು ಇನ್ನೂ ಪೂಜ್ಯರ ಶಾಸಕರು ಆಮೇಲೆ ನಮ್ಮ ಡಿಜೆ ಅವರು ಮಾತಾಡೋರಲ್ಲ. ನಾನು ಹೇಳೋದಿಷ್ಟೇ, ನಮಗೆ ಈ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲು ಯಾರು ಸಹಾಯ ಸಹಕಾರ ನೀಡಿದಿರಿ, ಮತ್ತೆ ಅದ್ರ ಜೊತೆಗೆ PWD ಅವರು ಸಹಾಯ ಸಹಕಾರ ಕೂಡ ನಮ್ಗೆ ಜಾಸ್ತಿ ಇದೆ. ಅವ್ರು ಫಸ್ಟ್ ಪರ್ಮಿಷನ್ ಕೊಟ್ಟು ಆಯ್ತು ಜಾಗ ತೋರಿಸಿ ನೀವೆಲ್ಲರೂ ಕೂಡ ಅದನ್ನ ಮಾಡ್ರಿ, ಚಲೋ ಆಕೈತೆ ಅಂತ ಅವರು ಕೂಡ ಹೇಳಿದ್ರು. ಆಮೇಲೆ ಇಲ್ಲಿಯವರೆಗೆ ನೋಡಿದ ತಮ್ಮ ಕಡಪಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅಲ್ಲ ಸರ್ವ ಸದಸ್ಯರು, ಆಮೇಲೆ ಹಿರಿಯರು ಸಹಿತ ನಮಗೆಲ್ಲ ಬಹಳ ಸಾಕಷ್ಟು ಸಹಾಯ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಮತ್ತೆ ಈಗಿನ ಜನಪ್ರಿಯ ಶಾಸಕರಾದ ಗುಡಗುಂಟಿ
ಹೆಸರು ಶರತ್ pi, Rotary Governor District 3170. ಇದು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಇಲ್ಲಿಯ ಒಳ್ಳೆಯ ಬಸ್ ತಂಗು ನಿಲ್ದಾಣ, ಅದಕ್ಕೆ ಇವರೆಲ್ಲರೂ ಒಂದು ರೋಟರಿ ಕ್ಲಬ್ ಆಫ್ ಜಮಖಂಡಿ ಅವರು ಮಾಡಿದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಇದು ಎಲ್ಲ ನಗರ ವಾಸಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಅವರ ಮಾಡಿದ ಕೆಲಸವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಇದರ ಮೇಂಟೆನೆನ್ಸ್ ಮಾಡ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ಎಲ್ಲರಿಗೂ ಹೇಳ್ತೀನಿ. ಯಾಕಂದ್ರೆ ಅವರು ಹಾಡಿದ ಕೆಲಸ, ಇವರು ಒಳ್ಳೆಯ ಕೆಲಸ ಸಲುವಾಗಿ, ಮಂದಿಯ ಸಲುವಾಗಿ, ಅವರ ನೆರಳಿನ ಸಲುವಾಗಿ ಮಾಡಿದ್ದದ. ಇದನ್ನು ದುರುಪಯೋಗ ಮಾಡಬಾರ್ದು. ಇದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಮತ್ತವರು ಅವರಿಗೆ ಉತ್ಸಾಹ ಕೊಡಬೇಕು. ಯಾಕಂದ್ರೆ ಇವೆಲ್ಲ ಕೆಲಸ ಮಾಡಿದ್ರಿಂದ ಅವ್ರಿಗೆ ಮತ್ತಷ್ಟು ಉತ್ಸಾಹ ಬರ್ತದೆ, ಅವ್ರಿಗೆ ಮತ್ತಷ್ಟು ಮೋಟಿವೇಶನ್ ಆಗ್ತದೆ. ಅವ್ರು ಮತ್ತಷ್ಟು ಇಂಥ ಕಾರ್ಯಕ್ರಮಗಳನ್ನು ಜಮಖಂಡಿಯಲ್ಲಿ ತಗೋಬೇಕಂತ ಹಾರೈಸಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ದೇವ್ರ ಕಡೆ ಬೇಡ್ಕೋತೀನಿ. ನಮಸ್ಕಾರ.
ನಾನು ಕಿರಣ್ ಕುಮಾರ್ ದೇಸಾಯಿ, ಜಮಖಂಡಿ ರೋಟರಿ ಸಂಸ್ಥೆ ಜಮಖಂಡಿಯ ಅಧ್ಯಕ್ಷ. ಈಗ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಕ್ರಾಸ್ನಲ್ಲಿ ನಮ್ಮ ರೋಟರಿ ಸಂಸ್ಥೆಯ ಜಮಖಂಡಿ ವತಿಯಿಂದ ಹಾಗೂ ನಮ್ಮ ಜಿಲ್ಲಾ ಗವರ್ನರ್ ಆದಂತಹ ಶರತ್ ಪೈ ಅವರ ನೇತೃತ್ವದಲ್ಲಿ ಈ ಒಂದು ರೋಟರಿ ಸಂಸ್ಥೆ ವತಿಯಿಂದ ಬಸ್ ಸ್ಟ್ಯಾಂಡ್, ಬಸ್ ನಿಲ್ದಾಣದ ಒಂದು ಉದ್ಘಾಟನಾ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಕೂಡ ಬಂದು ಇಲ್ಲಿ ಪಾಲ್ಗೊಂಡು ಈಗ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ಇವತ್ತು ನಾವು ಒಂದು ಕಾರ್ಯಕ್ರಮವನ್ನು ಬಸ್ ಸ್ಟ್ಯಾಂಡ್ ಉದ್ಘಾಟನೆ ನಿರ್ಮಾಣ ಮಾಡುವುದೇನು ಮುಖ್ಯ ಅಲ್ಲ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಅತ್ಯಂತ ಅದಕ್ಕಿಂತ ಜಾಸ್ತಿ ಅವಶ್ಯಕತೆ ಇದೆ. ತಮ್ಮ ಮೂಲಕ ನಾನು ಕಡಪಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಸರ್ವ ಸದಸ್ಯರಲ್ಲಿ ಹಾಗೂ ನಗರಸಭೆ ಜಮಖಂಡಿಯ ಅಧ್ಯಕ್ಷರು, ಚೀಫ್ ಆಫೀಸರ್ ಅವರಲ್ಲಿ ನಾನು ತಮ್ಮ ಮುಖಾಂತರ ಕಳಕಳಿ ಮಾಡಿಕೊಳ್ಳುವುದು ಇಷ್ಟೇ. ತಾವು ಈ ಒಂದು ಬಸ್ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡು ಅದರ ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು, ಒಂದು ಯಾವುದೇ ಒಂದು ತೊಂದರೆ ಆಗಲಾರ್ದಂತ ತಾವು ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಅವರಿಗೆ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಈ ಅಂದಾಜು ಖರ್ಚ ಸರ್ ತಮಗೆ ಗೊತ್ತಿದ್ದಂಗೆ ನಮ್ಮ ರೋಟರಿ ಸಂಸ್ಥೆಯ ಒಂದು ಮುಖ್ಯ ಉದ್ದೇಶಪ್ಪ ಅಂತಂತಂದ್ರೆ, ಈಗ ಯಾರೋ ಸಾರ್ವಜನಿಕರಾಗಿದ್ರು ಯಾರೋ ಬಂದ ಲೆಟರ್ ಕೊಟ್ಟು ಅರ್ಜಿ ಕೊಟ್ಟು ಇಲ್ಲ ನಮ್ಗೆ ಇಂಥ ಕೆಲಸ ಮಾಡ್ಬೇಕಾಗೈತಿ ಹಿಂಗ್ ಮಾಡ್ರಿ ಅಂತ ಯಾವ್ದು ಕೇಳಾರ್ದ ನಾವು ಸ್ವ ಇಚ್ಛೆಯಿಂದ ನಾವ್ ಏನ್ ಕಣ್ಣಾರೆ ಕಂಡಿರ್ತೀವಿ, ಇಲ್ಲಿ ಒಂದು ಅವಶ್ಯಕತೆ ಇದೆ, ಇಲ್ಲ ಇದೊಂದು ಅವಶ್ಯಕತೆ ಇದೆ ಇಲ್ಲಿ ಮಾಡ್ಬೇಕಂತ ನಾವು ಎಲ್ಲರೂ ಕೂಡ ಸದಸ್ಯರು, ನಮ್ಮ ಅಧ್ಯಕ್ಷರಾದ ಸದಸ್ಯರು ಎಲ್ಲರೂ ಕೂಡ ಒಂದು ಚರ್ಚೆ ಮಾಡಿ ಇಲ್ಲ ಅದು ಮಾಡೋಣ ಅಂತ ಹೇಳಿದಾಗ ಆ ಒಂದು ಕಾರ್ಯಕ್ರಮ ಮಾಡ್ತೀವಿ. ಯಾರೋ ನಮಗೇನ ಅರ್ಜಿ ಕೊಟ್ಟು ಇದು ಮಾಡಿ ಅದು ಮಾಡಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಸಾಮಾಜಿಕ ಕಳಕಳಿ ಇದೆ ಅಂತ ಒಂದು ಸಂಸ್ಥೆಯ ವತಿಯಿಂದ ನಾವೇನೋ ಒಂದು ಬಸ್ ನಿಲ್ದಾಣ ಹಮ್ಮಿಕೊಂಡಿದೀವಿ. ಇದರ ಅಂದಾಜು ಸುಮಾರು ಅಂದಾಜು ವೆಚ್ಚ 2ರಿಂದ 2.5 ಲಕ್ಷ ಅಂದಾಜು ವೆಚ್ಚ ಆಗಿದೆ. ಇದನ್ನ ಯಾವುದೇ ಒಂದು ಸರ್ಕಾರದಾಗಿರ್ಬೋದು, ಯಾವುದೇ ಒಂದು ಅಧಿಕಾರಿಯಿಂದ ಯಾವುದೇ ಸಹಾಯ ಧನ ಸಹಾಯವನ್ನು ಪಡೆಯಲಾರದ ನಮ್ಮ ಎಲ್ಲ ಸದಸ್ಯರು, ನಮ್ಮ ರೋಟರಿ ಜಿಲ್ಲೆ ವತಿಯಿಂದ ನಾವು ಎಲ್ಲ ಸದಸ್ಯರು ಒಳಗೊಂಡು ನಾನು ನಮ್ಮ ಕಾರ್ಯದರ್ಶಿಯವರ ಮಲ್ಲಪ್ಪ ಬುಜುರ್ಕ್ ಅವರಾಗಿರ್ಬೋದು, ಆಮೇಲೆ ಇವೆಂಟ್ ಚೇರ್ಮನ್ ಆದಂತ ಪ್ರಕಾಶ್ ಶಿಂದೆ ಅವರಾಗಿರ್ಬೋದು, ನಮ್ಮ ಖಜಾಂಚಿ ಆದಂತ ಶಂಕರ್ ಪಟ್ಟಣ ಶೆಟ್ಟಿ ಅವರು, ಅದರ ಜೊತೆಗೆ ಎಲ್ಲ ಸರ್ವ ಸದಸ್ಯರು ಕೂಡ ಇದಕ್ಕೆ ಸಹಾಯ ಹಸ್ತ ಮಾಡಿದ್ದಾರೆ. ಅವರಿಗೆ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.